Father Muller's Medical College ಮತ್ತು ಆಸ್ಪತ್ರೆ ಇವರು ಅರ್ಪಿಸುತ್ತಿರುವ ಆರೋಗ್ಯ ಕಿರಣ ಈ ವೈದ್ಯಕೀಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂದಿನ ಆರೋಗ್ಯ ಕಿರಣ ಎಪಿಸೋಡಿನಲ್ಲಿ ನಾವು ಸೂಕ್ತವಾದ ಡಾಕ್ಟರ್ಸ್ಗಳೊಂದಿಗೆ ಈ ವೈದ್ಯಕೀಯ ಸಮಸ್ಯೆ ಬಗ್ಗೆ ಹಲವಾರು ಚರ್ಚೆಯನ್ನು ಹಮ್ಮಿಕೊಂಡಿದ್ದೆವು. ಇಂದು ಥೈರಾಯಿಡ್ ಗ್ಲ್ಯಾಂಡ್ ಬಗ್ಗೆ ಚರ್ಚೆಯನ್ನು ನಡೆಸಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರೈನಾ ಡಿಸೋಜಾ. ಥೈರಾಯಿಡ್ ಎಂಬ ಈ ಸಮಸ್ಯೆ ಈಗ ಹಲವಾರು ವ್ಯಕ್ತಿಗಳಲ್ಲಿ, ಅಂದ್ರೆ ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಅವರಲ್ಲಿ ಕಂಡುಕೊಳ್ತಾ ಇದೆ. ಈ ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನು ಹಾಗೂ ಈ ಸಮಸ್ಯೆಗಳ ಸಮಸ್ಯೆಗಳ ಬಗ್ಗೆ ಎದ್ದುಕೊಳ್ಳುವ ಕೆಲವು ಕುತೂಹಲಗಳನ್ನು ನಾವು ಡಾಕ್ಟರ್ ರೈನಾ ಡಿಸೋಜ ಅವರಲ್ಲಿ ಕಂಡುಕೊಳ್ಳುವ. ಡಾಕ್ಟರ್, ಥೈರಾಯ್ಡ್ ಎಂದರೇನು?
ಥೈರಾಯಿಡ್ ಗ್ಲ್ಯಾಂಡ್ ಅಂದರೆ ಎಂಡೋಕ್ರೈನ್ ಗ್ಲ್ಯಾಂಡ್. ಇದು ಅಂತಃಸ್ರಾವಕ ಗ್ರಂಥಿ ಅಂತಾನೂ ಹೇಳ್ತಾರೆ. ಇದರ ಮೇನ್ ಕೆಲಸ ಅಂದ್ರೆ ಥೈರಾಯ್ಡ್ ಹಾರ್ಮೋನ್ನ ಪ್ರೊಡ್ಯೂಸ್ ಮಾಡುವಂಥದ್ದು. ಥೈರಾಯ್ಡ್ ಅನ್ನೋದು ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿ ಒಂದು ಚಿಟ್ಟೆ ಆಕಾರದಲ್ಲಿ ಇರ್ತದೆ. ಅದಕ್ಕೆ ರೈಟ್ ಅಂಡ್ ಲೆಫ್ಟ್ ಲೋಬ್ ಇರುತ್ತೆ, ಮಧ್ಯದಲ್ಲಿ ಒಂದು ಕನೆಕ್ಷನ್ ಇಸ್ತಮಸ್ ಅಂತ ಹೇಳ್ತೇವೆ. ಈ ಗ್ಲ್ಯಾಂಡ್ ನಮಗೆ ಬೇಕಾದ ಥೈರಾಯ್ಡ್ ಹಾರ್ಮೋನ್ ಅನ್ನು ಉತ್ಪತ್ತಿ ಮಾಡುತ್ತದೆ. ಈ ಥೈರಾಯ್ಡ್ ಹಾರ್ಮೋನ್ ಅನ್ನೋದು ಎರಡು ತರ ಬರ್ತದೆ, ಟಿ ತ್ರೀ ಮತ್ತು ಟಿ ಫೋರ್. ಟಿ ತ್ರೀ ಅಂದ್ರೆ ಟ್ರೈ ಅಯೋಡೋಥೈರೋನಿನ್ ಅಂತ ಕರಿತೇವೆ, ಮತ್ತೆ ಟಿ ಫೋರ್ ಅಂದ್ರೆ ಥೈರಾಕ್ಸಿನ್ ಅಂತ ಹೇಳ್ತೇವೆ. ಸೊ ಇದು ಎರಡನ್ನ ಮಾಡುವುದು ಥೈರಾಯ್ಡ್ ಗ್ರಂಥಿಯ ಮುಖ್ಯ ಕೆಲಸ. ಇವಾಗ ಈ ಥೈರಾಯ್ಡ್ ಗ್ಲ್ಯಾಂಡ್ ಕೆಲಸ ಮಾಡಬೇಕು ಅಂತಂದ್ರೆ ಅದಕ್ಕೆ ಆ ಗ್ಲ್ಯಾಂಡ್ ಸರಿಯಾಗಿರ್ಬೇಕು, ಪ್ಲಸ್ ಅದಕ್ಕೆ ಸಿಗ್ನಲ್ ಅಂತ ಬರಬೇಕು. ಈ ಸಿಗ್ನಲ್ ಟಿ ಎಸ್ ಎಚ್ ಮೂಲಕ ನಮ್ಮ ಬ್ರೈನಿನ ಒಂದು ಭಾಗದಿಂದ ಪಿಟ್ಯುಟರಿ ಗ್ಲ್ಯಾಂಡ್ ಇಂದ ಬರುತ್ತದೆ. ಇದು ಪಾಸಿಟಿವ್ ಸಿಗ್ನಲ್ ಕೊಟ್ಟಾಗ ಥೈರಾಯ್ಡ್ ಮೇಲೆ ಆಕ್ಷನ್ ಆಗಿ ಅದರಿಂದ ಈ ಹಾರ್ಮೋನ್ ಉತ್ಪತ್ತಿ ಆಗ್ತದೆ.
ಸೊ ಪಿಟ್ಯುಟರಿ ಗ್ಲ್ಯಾಂಡ್ ಇಂದ ಥೈರಾಯ್ಡ್ಗೆ ಇದು ಸಿಗ್ನಲ್ ಬರ್ತದೆ ಅಂತ.
ಸಿಗ್ನಲ್ ಬರ್ತದೆ. ಹಾ ಹೌದು.
ಹಾ, particular.
ಇವಾಗ ಈ ಸಿಗ್ನಲ್ ಬಂತು, ಇವಾಗ ಈ ಪಿಟ್ಯುಟರಿ ಗ್ಲ್ಯಾಂಡ್ ಇಂದ ಥೈರಾಯ್ಡ್ಗೆ ಸಿಗ್ನಲ್ ಬಂತು. ಇವಾಗ ಥೈರಾಯ್ಡ್ ಗ್ಲ್ಯಾಂಡ್ ಇವಾಗ ಥೈರಾಯ್ಡ್ ಹಾರ್ಮೋನ್ ಮಾಡಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಎರಡು ಎರಡು ತರದ್ದು ಇಂಗ್ರೀಡಿಯೆಂಟ್ಸ್ ಅಂತ ಬೇಕಾಗುತ್ತೆ. ಅಂದ್ರೆ ಒಂದನೇದು ಈ ಹಾರ್ಮೋನ್ ಅನ್ನೋದು ಒಂದು ಪ್ರೋಟೀನ್. ಸೊ ಈ ಪ್ರೋಟೀನ್ ಈ ಥೈರಾಯ್ಡ್ ಅಲ್ಲಿ ಥೈರೋಗ್ಲಾಬ್ಯುಲಿನ್ ಅಂತ ಕರಿತೇವೆ.
Hmm hmm
ಅದರ ಜೊತೆಗೆ ಈ ಅಯೋಡಿನ್ ಅನ್ನೋದು ಬಹಳ ಮುಖ್ಯ. ಸೊ ಈ ಅಯೋಡಿನ್ ಥೈರೋಗ್ಲಾಬ್ಯುಲಿನ್ ಜೊತೆ ಸೇರಿದಾಗ ಫೈನಲ್ ಆಗಿ ಥೈರಾಯ್ಡ್ ಗ್ಲ್ಯಾಂಡ್ ಇಂದ ಥೈರಾಯ್ಡ್ ಹಾರ್ಮೋನ್ಸ್ ಬರ್ತದೆ.
Okay, thyroid is a hormone ಅಂತ ಹೇಳ್ತಾರೆ. ಸೊ What is ಕೆಲಸ, ಅದರದ್ದು ಕೆಲಸ ಏನು ಥೈರಾಯಿಡ್ ಹಾರ್ಮೋನ್ ಇದು?
ಎಸ್, ಇವಾಗ ಥೈರಾಯಿಡ್ ಗ್ಲ್ಯಾಂಡ್ ಥೈರಾಯಿಡ್ ಹಾರ್ಮೋನ್ಸ್ ಮಾಡ್ತದೆ.
ಹ್ಮ್ ಹ್ಮ್
ಆದ್ರೆ ಈ ಥೈರಾಯಿಡ್ ಹಾರ್ಮೋನ್ಸ್ ಏನ್ ಮಾಡುತ್ತದೆ ಅಂದ್ರೆ, ಇದು ಹಾರ್ಮೋನ್ ಬಹಳ ಮುಖ್ಯ. ಹಾರ್ಮೋನ್ಸ್ ಅನ್ನೋದು ಬೇರೆ ಯಾವುದೇ ಹಾರ್ಮೋನ್ ತರ ಒಂದು ಕಡೆಯಿಂದ ಆಗಿ ದೇಹದ ಎಲ್ಲಾ ಅಂಗಾಂಗಗಳಿಗೆ ಹೋಗಿ ಪೂರೈಕೆ ಮಾಡುತ್ತೆ. ಅಲ್ಲಿ ಅದರದ್ದು ಕೆಮಿಕಲ್ ಆಕ್ಷನ್ಸ್ ನಡೆಯುತ್ತೆ. ಸೊ ಈ ಥೈರಾಯ್ಡ್ ಅನ್ನೋದು ನಮ್ ಎಲ್ಲ ಅಂಗಾಂಗಗಳಿಗೆ ಬೇಕಾಗುತ್ತೆ, ಬೆಳವಣಿಗೆಗೆ ಆಗ್ಲಿ ಅದರ ಫಂಕ್ಷನ್ಸ್ ಮಾಡ್ಲಿಕ್ಕಾಗಿ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಇದು ಹಾರ್ಟ್ ಮೇಲೆ, ನಮ್ದು ನರ್ವಸ್ ಸಿಸ್ಟಮ್ ಮೇಲೆ, central nervous system, autonomic nervous system, ಜಠರದ ಮೇಲೆ, ಬೋನ್ಸ್ ಮೇಲೆ, ಎಲ್ಲದರ ಮೇಲೆ ಪರಿಣಾಮ ಬಿದ್ದು ಅದರದ್ದು ಎಫೆಕ್ಟ್ ಬರ್ತದೆ. ಮುಖ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ಅವರ ಮೂಳೆಗಳ ಬೆಳವಣಿಗೆಗೆ ಹಾಗೂ ಅವರ ಬ್ರೇನಿನ ಬೆಳವಣಿಗೆಗೆ ಅತಿ ಮುಖ್ಯ.
ಹ್ಮ್ ಹ್ಮ್
ಗ್ರೋತ್ ಹಾರ್ಮೋನ್ ಜೊತೆಗೆ ಥೈರಾಯ್ಡ್ ಹಾರ್ಮೋನ್ ಕೂಡ ಅತ್ಯಗತ್ಯ. ನಮ್ಗೆ ಗೊತ್ತಿರುವ ಹಾಗೆ ಮಕ್ಕಳಲ್ಲಿ ಎರಡು ವರ್ಷದವರೆಗೆ ಅವ್ರದ್ದು ಮ್ಯಾಕ್ಸಿಮಮ್ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್
ಸೊ ಆ ಟೈಮಲ್ಲಿ ಈ ಹಾರ್ಮೋನ್ ಸಾಕಷ್ಟು ಪ್ರಮಾಣದಲ್ಲಿ ಇರಬೇಕು. ಅದು ಇಲ್ಲದಿದ್ದರೆ ಏನಾಗುತ್ತೆ ಅಂದ್ರೆ ಬುದ್ಧಿಮಾಂದ್ಯ ಆಗುವ ಸಾಧ್ಯತೆಗಳು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಇವಾಗ ನಿಯೋನೆಟಲ್ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ. ಅಂದ್ರೆ ಮಗು ಹುಟ್ಟಿದ ತಕ್ಷಣನೇ ಮಗುದು ಥೈರಾಯ್ಡ್ ಗ್ರಂಥಿ ಕೆಲಸ ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಬ್ಲಡ್ ಟೆಸ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಅದು ಸರಿಯಾಗಿದ್ರೆ ನಮಗೆ ಗೊತ್ತು ಈಗ ಸರಿಯಾಗಿ ಬೆಳವಣಿಗೆ ಆಗುತ್ತೆ. ಇಲ್ಲಾದ್ರೆ ಆ ಹಾರ್ಮೋನ್ನ ಹೊರಗಡೆಯಿಂದ ಪೂರೈಕೆ ಮಾಡಬೇಕಾಗತ್ತೆ.
ಓಕೆ.
ಅದು ಮೇನು. ಇನ್ನೊಂದು ಅಂದ್ರೆ ಮಹಿಳೆಯರಲ್ಲಿ ಫರ್ಟಿಲಿಟಿಗಾಗ್ಲಿ, ಓವ್ಯುಲೇಷನ್ಗೆ, ಆಮೇಲೆ ಮೆನ್ಸಸ್ ಎಲ್ಲ ರೆಗ್ಯುಲರ್ ಆಗಿ ಆಗ್ಲಿಕ್ಕೆ ಈ ಹಾರ್ಮೋನ್ ಅತ್ಯಗತ್ಯ.
ಸೊ ಥೈರಾಯಿಡ್ ಗ್ಲಾಂಡ್ ಅದು ಗ್ಲ್ಯಾಂಡ್ ಇಂಪಾರ್ಟೆನ್ಸ್ ಖಾಲಿ ಅಡಲ್ಟ್ಸಿಗಲ್ಲ, ಸಾಧಾರಣ ಸಣ್ಣ ಮಕ್ಕಳಿಂದ ಶುರು ಆಗ್ತದೆ. ಅವರ ಬೆಳವಣಿಗೆ ಕೂಡ ಈ ಹಾರ್ಮೋನ್ ಡಿಪೆಂಡೆಂಟ್ ಆಗಿದೆ ಅಂತ ಹೇಳ್ತೀರಿ ನೀವು. And also it includes everything, every parts of the body.
ಹೌದು, correct,
Thyroid gland function ಕೂಡ ಸರಿಯಾಗಿ ಆಗೋದು ತುಂಬಾ ಇಂಪಾರ್ಟೆಂಟ್.
Exactly correct.
ಹಾಗಾದ್ರೆ ಈ ಥೈರಾಯ್ಡ್ ಹಾರ್ಮೋನ್ ಹೆಚ್ಚು ಕಡಿಮೆ ಆಗಿದೆ ನಮ್ಮ ದೇಹದಲ್ಲಿ ಅಂತ ಹೇಗೆ ಟೆಸ್ಟ್ ಮಾಡ್ಬೋದು?
ಓಕೆ, ಇವಾಗ ಥೈರಾಯ್ಡ್ ಹಾರ್ಮೋನ್ ಲೆವೆಲ್ ಸರಿಯಾಗಿದೆನಾ ಅಂತ ನೋಡ್ಲಿಕ್ಕೆ ಬ್ಲಡ್ ಟೆಸ್ಟ್ ಮಾಡಿ ನೋಡ್ಬೋದು.
ಓಕೆ.
ಈ ಬ್ಲಡ್ ಟೆಸ್ಟ್ಗೆ ನಾವು ಸಾಧಾರಣವಾಗಿ ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಅಂತ ಕರಿತೇವೆ.
ಹಾ
ಇದರಲ್ಲಿ ಹಲವಾರು ಟೆಸ್ಟಿಂಗ್ ಮಾಡ್ಬೋದು, ಬಟ್ ಮುಖ್ಯವಾಗಿ ನಾವು ಮಾಡುವಂಥದ್ದು ಒಂದು T S H, thyroid stimulating hormone, T three ಮತ್ತೆ ಟಿ ಫೋರ್, ಇದು ಯೂಶುವಲ್ ಆಗಿ ಮಾಡ್ತೇವೆ.
ಹಾ ಹಾ hmm ಹ್ಮ್ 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 ಹ್ಮ್
ಮತ್ತೆ ಕೆಲವೊಂದು ಒಕೇಶನ್ಸ್ ಅಲ್ಲಿ ನಾವು ಬೇರೆ ತರ ಥೈರಾಯ್ಡ್ ಟೆಸ್ಟಿಂಗ್ ಅಂದ್ರೆ free T three, free T four, anti T P O ಅಥವಾ ಥೈರೋಗ್ಲೋಬ್ಯುಲಿನ್, ಅದು ಯಾವ ಪೇಷಂಟಿಗೆ ಅನುಸಾರವಾಗಿ ಅವರಿಗೆ ಏನ್ ತೊಂದರೆ ಇದೆ ಅದಕ್ಕೆ ಅನುಗುಣವಾಗಿ ಅದನ್ನು ಟೆಸ್ಟ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇದು ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನ್ ಅಂದ್ರೆ ಅದು ಹಾರ್ಮೋನ್ ಪ್ರೊಡಕ್ಷನ್ ಸರಿ ಇದೆನಾ ಇಲ್ವಾ ಅಂತ ನೋಡುವಂಥದ್ದು. ಇನ್ನೊಂದು ಅಂದ್ರೆ ಗ್ರಂಥಿಯೇ ಸರಿ ಇದೆನಾ ಇಲ್ಲ ಅಂತ ನೋಡು ನೋಡ್ಲಿಕ್ಕೆ ಅಲ್ಟ್ರಾಸೌಂಡ್ ಅಂದ್ರೆ ಸ್ಕ್ಯಾನಿಂಗ್ ಮಾಡಿ ಕುತ್ತಿಗೆಯಲ್ಲಿ ನೋಡುವಂಥದ್ದು ಆಗ್ಲಿ, ಅಥವಾ ರೇಡಿಯೋ ನ್ಯೂಕ್ಲಿಯೋಟೈಡ್ ಸ್ಕ್ಯಾನ್ ಅಂತ ಹೇಳ್ತೀವಿ, ಅದರ ಕೆಲಸ ಸರಿ ಮಾಡ್ತಾ ಇದ್ದಾರೆ ಅದರಲ್ಲಿ ಕೂಡ ನೋಡ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್. ಸೊ ಯೂಶುವಲ್ ಆಗಿ ನಾವು ಕೇಳ್ಕೊಂಡಿದ್ದೇವೆ, ನಮ್ಮ ಬ್ಲಡ್ ಅನ್ನು ನಾವು ಟೆಸ್ಟಿಗೆ ಕೊಡುವಾಗ ಯೂಶುವಲಿ ಲ್ಯಾಬೊರೇಟರೀಸ್ ಅಲ್ಲಿ T three, T four, T S H ಈ ಎಲ್ಲ ಟೆಸ್ಟ್ಗಳನ್ನು ಮಾಡ್ತೇವೆ. ಸೊ ಇದನ್ನು ಬಿಟ್ಟು ಇನ್ನು ಕೂಡ ಅಡಿಷನಲ್ ಟೆಸ್ಟ್ ಕೂಡ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು. ಮತ್ತೆ ಮುಖ್ಯವಾಗಿ ಏನು ಅಂದ್ರೆ ಈ ಹಾರ್ಮೋನ್ಗಳು ಬಹಳ ಹೀಟ್ ಸೆನ್ಸಿಟಿವ್ ಆಗಿರುತ್ತೆ.
ಹ್ಮ್
ಸೊ ಇವಾಗ ಅಂದ್ರೆ ನಾವು ಹೇಳೋದು early morning sample is a best sample to test for T S H.
hmm
ಅಂದ್ರೆ ಬೆಳಗಿನ ಸ್ಯಾಂಪಲ್, ಖಾಲಿ ಹೊಟ್ಟೆಯಲ್ಲಿ ಕೊಟ್ಟ sample very very best for testing.
ಓಕೆ. ಹಾ ಹಾ.
ಬೇರೆ ಟೈಮಲ್ಲಿ ಕೂಡ ಮಾಡ್ತೀವಿ, ಆದ್ರೆ ಅದು ಸೆನ್ಸಿಟಿವಿಟಿ ಸ್ಪೆಸಿಫಿಸಿಟಿ ಅಷ್ಟು ಚೆನ್ನಾಗಿರಲ್ಲ.
Okay.
So ಯಾವುದೇ
Sample means you are speaking about the blood
blood sample, ಹೌದು. ಸೊ ಯಾವಾಗ ಪೇಷಂಟ್ ಇವಾಗ ನಾವು ಅವರಿಗೆ ಏನ್ ಹೇಳ್ತೀವಿ ಅಂದ್ರೆ ಅರ್ಲಿ ಮಾರ್ನಿಂಗ್ ಫಾಸ್ಟಿಂಗ್ ಅಲ್ಲಿ ಸ್ಯಾಂಪಲ್ ಕೊಡಿ, ಆ ಟೆಸ್ಟ್ ರಿಸಲ್ಟ್ಸ್ ಅನ್ನು ನಾವು ತಗೊಳ್ಳೋದು.
Hmm hmm okay. ಥೈರಾಯ್ಡ್ ಗ್ಲ್ಯಾಂಡ್ಸ್ ಇದರ ಬೇರೆ ತೊಂದರೆಗಳೇನು? I mean ಇನ್ ಬಂದ್ರೆ ಆ ಗ್ರಂಥಿಗಳು ಹೆಚ್ಚಾಗಿ ಉಬ್ಬಿಕೊಳ್ಳುತ್ತವೆಲ್ಲ, ಅದ ಆದ್ರೆ ಅದರ ತೊಂದರೆಗಳೇನು?
ಹ್ಮ್ ಓಕೆ, ಇವಾಗ ತೊಂದರೆಗಳು ಅಂತ ಹೇಳುವಾಗ ಒಂದು ಅದರ ಫಂಕ್ಷನ್ ಅಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು, ಅಥವಾ ಅದರ ಸೈಜ್ ಅಲ್ಲಿ ಹೆಚ್ಚು ಕಮ್ಮಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಥೈರಾಯ್ಡ್ ಗ್ರಂಥಿಯಲ್ಲಿ ಹಲವಾರು ಟೈಪ್ ಪ್ರಾಬ್ಲಮ್ ಬರುತ್ತೆ. ಒಂದು ಅದರ ಫಂಕ್ಷನ್ ಅಲ್ಲಿ ಏರಿಳಿತ ಆಗೋದು, ಅಂದ್ರೆ ಕೆಲವೊಂದ್ಸಲ ಜಾಸ್ತಿ ಕೆಲಸ ಮಾಡುತ್ತೆ, ಅದಕ್ಕೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಕೆಲವೊಂದ್ಸಲ ಕಮ್ಮಿ ಕೆಲಸ ಮಾಡುತ್ತೆ, ಎಷ್ಟು ಬೇಕೋ ಅಷ್ಟು ಮಾಡೋದಿಲ್ಲ, ಅದಕ್ಕೆ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೇವೆ.
ಓಕೆ. ಹ್ಮ್ ಹ್ಮ್
ಮತ್ತೆ ಈ ಗ್ರಂಥಿಯಲ್ಲಿನೇ ಏನೋ ತೊಂದರೆ ಆಗಿದ್ರೆ, ಅಂದ್ರೆ ಗ್ರಂಥಿ ಸರಿಯಾಗಿ ಬೆಳವಣಿಗೆನೇ ಆಗ್ಲಿಲ್ಲ, ಏಜೆನೆಸಿಸ್ ಅಂತ ಹೇಳ್ತೀವಿ, ಚಿಕ್ಕ ಮಕ್ಕಳಲ್ಲಿ ಕಂಡು ಬರುತ್ತೆ ಇದು.
ಹ್ಮ್ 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 ಹ್ಮ್
ಇನ್ನೊಂದು ಟೈಪ್ ಅಂತಂದ್ರೆ ಆ ದೊಡ್ಡದಾಗೋದು, ಗ್ಲ್ಯಾಂಡ್ ದೊಡ್ಡದಾಗೋದು, ಒಂದು ಸೈಡ್ ಆಗೋದು ಅಥವಾ ಎರಡು ಸೈಡು ಆಗಬಹುದು.
ಹ್ಮ್ ಹ್ಮ್
ಇದರಲ್ಲಿ ನಾಡ್ಯೂಲ್ಸ್ ಅಂತ ಹೇಳ್ತೀವಿ, ಅಂದ್ರೆ ಬಹಳ ನಾಡ್ಯೂಲ್ಸ್ ಬಂದು ಮಲ್ಟಿ ನಾಡ್ಯುಲರ್ ಗಾಯ್ಟರ್ ಅನ್ನೋದು ಕಾಮನ್ ಆಗಿ ನಾವು ನೋಡುವಂಥದ್ದು. ಇದು ಒಂಥರ ಕಾಯಿಲೆ. ಮತ್ತೆ ಕ್ಯಾನ್ಸರ್, ಇವಾಗ ಗ್ರಂಥಿ ದೊಡ್ಡದಾದಾಗ ನಾರ್ಮಲ್ ಇಲ್ಲದೆ ಅಬ್ನಾರ್ಮಲ್ ಸೆಲ್ಸ್ ಅಂತ ಹೇಳ್ತೀವಿ, ಆವಾಗ ಅದಕ್ಕೆ ಕ್ಯಾನ್ಸರ್ ಅಂತ, ಥೈರಾಯ್ಡ್ ಕ್ಯಾನ್ಸರ್ ಅಂತ ಲೇಬಲ್ ಮಾಡ್ತೀವಿ.
ಓಕೆ. ಹ್ಮ್ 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 ಹ್ಮ್.
ಈ ತರ ಹಲವಾರು ತೊಂದರೆಗಳು ಕಂಡು ಬರಬಹುದು.
ಸೊ ಈ ಥೈರಾಯ್ಡ್ ಗ್ಲ್ಯಾಂಡ್ ಅನ್ನು ಟೆಸ್ಟ್ ಮಾಡುವಂಥದ್ದು ಎಷ್ಟು ಉಪಯೋಗ ಇದರಿಂದ ಅಂತ ಹೇಳಿ ತಿಳಿತದೆ. ಯಾಕಂದ್ರೆ ಇದು ಸಣ್ಣದಿಂದ ದೊಡ್ಡ ದೊಡ್ಡ ರೋಗಗಳಿಗೆ ಕೂಡ ಮಾರ್ಪಾಡಾಗುವ ಚಾನ್ಸಸ್ ಇರೋದ್ರಿಂದ ಕರೆಕ್ಟ್ ಆಗಿ ಲ್ಯಾಬ್ ಟೆಸ್ಟ್ ಅನ್ನು ಖಾಲಿ ಹೊಟ್ಟೆಯಲ್ಲಿ ಮಾಡುವಂಥದ್ದು ಸೂಕ್ತವಾದ ಪರಿಹಾರ ಅಂತ ನೀವು ಹೇಳ್ತೀರಿ.
ಹೌದು, ಕರೆಕ್ಟ್.
ಥೈರಾಯ್ಡ್ ಅಲ್ಲದೆ ಗಾಯ್ಟರ್ ಅಂತ ಅದರ ಬಗ್ಗೆ ಕೂಡ ನಾವು ಕೇಳಿದ್ದೇವೆ. ಈ ಗಾಯ್ಟರ್ ಅಂದ್ರೆ ಏನು?
ಗಾಯ್ಟರ್ ಅಂದ್ರೆ ಥೈರಾಯ್ಡ್ ಗ್ರಂಥಿ ಎನ್ಲಾರ್ಜ್ ಆಗೋದಕ್ಕೆ ಗಾಯ್ಟರ್ ಅಂತ ಹೇಳ್ತಾರೆ.
ಹಾ ಹಾ ಹಾ.
ಇದು ಎನ್ಲಾರ್ಜ್ ಅಂದ್ರೆ ಒಂದು ಕಡೆನೂ ಆಗ್ಬೋದು ಅಥವಾ ಎರಡೂ ಕಡೆನೂ ಆಗ್ಬೋದು.
ಹ್ಮ್ ಹ್ಮ್
ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ನಮ್ಗೆ ಗಾಯ್ಟರ್ ಕೆಲವೊಂದ್ಸಲ ಕಾಣುದಿಲ್ಲ, ಎನ್ಲಾರ್ಜ್ ಆಗಿದ್ದು ಒಳಗಡೆ ಮಾತ್ ಒಳಗಡೆಯಿಂದ ಬೆಳೀತದೆ, ಹೊರಗಡೆ ಕಾಣುದಿಲ್ಲ, ಆ ತರನು ಇರುತ್ತೆ.
ಹ್ಮ್ ಹ್ಮ್. ಓ ಓಕೆ ಓಕೆ
ಅದಕ್ಕೆ ರೆಟ್ರೋಸ್ಟರ್ನಲ್ ಗಾಯ್ಟರ್ ಅಂತ ಹೇಳ್ತೀವಿ.
ಓಕೆ.
ಸೊ ಹೊರಗಡೆಯಿಂದ ಕಾಣಲೇಬೇಕು ಅಂತ ಏನೂ ಇಲ್ಲ. ಇವಾಗ ಗ್ರಂಥಿ ಯಾವಾಗ ದೊಡ್ಡದಾಗಿ ಕಾಣುತ್ತೆ ಅದಕ್ಕೆ ಗಾಯ್ಟರ್ ಅಂತ ಹೇಳ್ತೀವಿ.
ಹಾ ಹಾ ಹಾ
ಅದು ಇವಾಗ ಬೇರೆ ಬೇರೆ ತರ ಇದೆ.
ಹಾ.
ಅಂದ್ರೆ ಆ ಅದೇ ಮಲ್ಟಿನಾಡ್ಯುಲರ್ ಗಾಯ್ಟರ್ ಇರುತ್ತೆ, ಅಥವಾ ಸಿಂಗಲ್ ನಾಡ್ ನಾಡ್ಯುಲರ್ ಗಾಯ್ಟರ್ ಇರುತ್ತೆ, ಅಥವಾ ಯೂನಿಲ್ಯಾಟ್ರಲ್ ಗಾಯ್ಟರ್ ಇರುತ್ತೆ, ಹಲವಾರು ತರದ್ದು ಇರುತ್ತೆ.
ಹ್ಮ್ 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 ಹ್ಮ್
ಗ್ರಂಥಿ ದೊಡ್ಡದಾಗಿದೆ ಅಂತ ಹೇಳುವಾಗ ಅದರ ಕೆಲಸ ಜಾಸ್ತಿ ಅಥವಾ ಕಮ್ಮಿ ಆಗ್ಬೇಕು ಅಂತಾನೆ ಏನೂ ಇಲ್ಲ.
ಹ್ಮ್ ಹ್ಮ್
ಸೊ ಕೆಲವೊಂದ್ಸಲ ಏನಾಗುತ್ತೆ, ಗ್ರಂಥಿ ದೊಡ್ಡದಾಗಿರುತ್ತೆ ಆದ್ರೆ ಕೆಲಸ ನಾರ್ಮಲ್ ಮಾಡುತ್ತೆ, ಆವಾಗ you thyroid ಅಂತ ಹೇಳ್ತೀವಿ.
ಹ್ಮ್ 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 ಓಕೆ.
ಕೆಲವೊಂದ್ಸಲ ಗ್ರಂಥಿ ದೊಡ್ಡದಾಗಿರುತ್ತೆ, ಕೆಲಸ ಕಮ್ಮಿ ಮಾಡುತ್ತೆ, ಹೈಪೋಥೈರಾಯ್ಡಿಸಮ್ ಇರುತ್ತೆ.
ಹ್ಮ್ ಹ್ಮ್ ಹೋ ಹೋ
ಕೆಲವೊಂದ್ಸಲ ಗಾಯ್ಟರ್ ಇದ್ದು ಹೈಪರ್ ಥೈರಾಯ್ಡಿಸಮ್ ಇರುತ್ತೆ. ಇದು ಮೂರು ಬರಕ್ಕೆ ಚಾನ್ಸಸ್ ಇದೆ.
ಓಕೆ. ಹ್ಮ್ ಹ್ಮ್
ಸೊ ಗಾಯ್ಟರ್ ಅಂದ ತಕ್ಷಣ ಅದರದ್ದು ಫಂಕ್ಷನ್ಸ್ ಹೇಗಿದೆ ಅಂತ ನಾವು ಪೇಷಂಟ್ ನೋಡಿ, ಅವ್ರದ್ದು ಕ್ಲಿನಿಕಲ್ ಸಿಂಪ್ಟಮ್ಸ್ ನೋಡಿ ಅಥವಾ ಬ್ಲಡ್ ಟೆಸ್ಟ್ ನೋಡಿ ಹೇಳ್ಬೋದು, ಕೆಲಸ ಜಾಸ್ತಿ ಮಾಡ್ತಾ ಇದ್ದಾನ ಅಥವಾ ಕೆಲಸ ಕಮ್ಮಿ ಮಾಡ್ತಾ ಇದ್ದಾನ ಅಥವಾ ನಾರ್ಮಲ್ ಮಾಡ್ತಾ ಇದ್ದಾನ.
ಸೊ ಗಾಯ್ಟರ್ ಅಂತ ಹೇಳಿದ್ರೆ ಇದು ಒಂದು ಥೈರಾಯ್ಡ್ ರಿಲೇಟೆಡ್ ಪ್ರಾಬ್ಲಮೇ, ಆದ್ರೆ it is more visible outside.
Correct,
ಅದು ದೊಡ್ಡದಾದ ಹಾಗೆ ಅದರ ಬೇರೆ ಬೇರೆ ತರಹದ ಗಾಯ್ಟರ್ಗಳು ಕೂಡ ಇವೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು,
ಈ ಗಾಯ್ಟರ್ ಕಾಣಿಸಿಕೊಂಡಾಗ, ಅಂದ್ರೆ ಸ್ವಲ್ಪ ಇಲ್ಲಿ ಬಲ್ಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆದಾಗ ಆಗ್ಲೇ ನಾವು ಡಾಕ್ಟರ್ ಹತ್ರ ಓಡ್ಬೇಕಾ, ಹೇಗೆ ಅದಂತ ಪರೀಕ್ಷೆ ಮಾಡ್ಕೊಳ್ಬೇಕಾ?
ಕರೆಕ್ಟ್. ಇವಾಗ ಗಾಯ್ಟರ್ ಅನ್ನೋದು ಏನೋ ಸಮಸ್ಯೆಯಾಗಿ ಆಗಿರುವಂಥದ್ದು.
ಹ್ಮ್ ಹ್ಮ್
ಆ ಇವಾಗ ಗಾಯ್ಟರ್ ಬಂದಾಗ ತಪಾಸಣೆ ಮಾಡ್ಕೋಬೇಕು.
ಹ್ಮ್
ಯಾಕಂದ್ರೆ ತಪಾಸಣೆ ಮಾಡುವಾಗ ಗೊತ್ತಾಗತ್ತೆ ನಮಗೆ ಅವರಿಗೆ ತೊಂದರೆ ಇದೆನಾ ಇಲ್ವಾ ಅಂತ.
ಹ್ಮ್ ಹ್ಮ್
ಆ ನಾವು ಎರಡು ತರ ಟೆಸ್ಟ್ ಮಾಡ್ತೀವಿ, ನಾನು ಆಗ್ಲೇ ಹೇಳಿದಾಗೆ.
ಹ್ಮ್ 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 ಹ್ಮ್
ಒಂದು ಬ್ಲಡ್ ಟೆಸ್ಟ್ ಮಾಡಿ ನೋಡ್ತೀವಿ ಅದರ ಕೆಲಸ ಹೇಗೆ ಮಾಡ್ತಾ ಉಂಟು ಅಂತ. ಆಮೇಲೆ ಸ್ಕ್ಯಾನ್ ಮೂಲಕ ನೋಡ್ತೀವಿ ಅದ್ರ ಗ್ರಂಥಿ ಎಷ್ಟು ದೊಡ್ಡದಾಗಿದೆ, ಒಳಗಡೆ ಏನಾದ್ರು ಗೆಡ್ಡೆಗಳಿವೆಯಾ, ಏನಾದ್ರು ನಾಡ್ಯೂಲ್ಸ್ಗಳಿದಾವೆ ಅಂತ ನೋಡ್ತೀವಿ.
ಹ್ಮ್ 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 ಹ್ಮ್
ಇವಾಗ ಬ್ಲಡ್ ಟೆಸ್ಟ್ ನಾರ್ಮಲ್ ಇದೆ, ಸ್ಕ್ಯಾನಿಂಗು ನಾರ್ಮಲ್ ಇದೆ, ಏನು ಮಾಡೋ ಅವಶ್ಯಕತೆ ಇರುವುದಿಲ್ಲ, ಫಾಲೋ ಅಪ್ ಮಾಡಿದ್ರೆ ಸಾಕಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಆದ್ರೆ ಕೆಲವರು ಚೆನ್ನಾಗಿ ಕಾಣುದಿಲ್ಲ ಅಂತ ಆ ರೀಸನ್ಗೆ ಕೆಲವೊಂದ್ಸಲ ಆಪರೇಷನ್ ಮಾಡಿಸೋದು ಕೂಡ ಉಂಟು.
ಹ್ಮ್
ಇನ್ನೊಂದು ಅಂದ್ರೆ ಸ್ಕ್ಯಾನಿಂಗ್ ಅಲ್ಲಿ ತೊಂದರೆ ಬರುತ್ತೆ, ಆದ್ರೆ ಬ್ಲಡ್ ಟೆಸ್ಟ್ ನಾರ್ಮಲ್ ಇರುತ್ತೆ. ಆ ಸಮಯದಲ್ಲಿ ನಾವು ಎಫ್ ಎನ್ ಎ ಸಿ ಅಂದ್ರೆ ಸೂಜಿ ಪರೀಕ್ಷೆ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಚಿಕ್ಕ ಸೂಜಿ ಹಾಕಿ ಅಲ್ಲಿಂದ ಒಂದು ಸ್ಯಾಂಪಲ್ ತೆಗೆದು ಏನಾದ್ರೂ ತೊಂದರೆ ಇದೆನಾ ಅಂತ ನೋಡ್ತೀವಿ.
ಹ್ಮ್ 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 ಹ್ಮ್
ಆ ತರ ತೊಂದರೆ ಇದ್ರೆ ಮತ್ತೆ ಆ ಗೆಡ್ಡೆನ ತೆಗಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಮೂರನೇದು ಥೈರಾಯ್ಡ್ ಬ್ಲಡ್ ಟೆಸ್ಟ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ.
ಸಣ್ಣ ಇಂಟರ್ಫಿಯರೆನ್ಸ್, ಈ ಗೆಡ್ಡೆಯನ್ನು ತೆಗೆದ್ರೆ, ಈ ಆಪರೇಷನ್ ಮಾಡಿ ಗೆಡ್ಡೆಯನ್ನು ತೆಗೆದು ಬಿಟ್ರೆ ಆಗ ಥೈರಾಯ್ಡ್ ನಾರ್ಮಲ್ ಆಗುತ್ತಾ?
ಹಾ ಹ್ಮ್ ಅದು ಇವಾಗ ಎಷ್ಟು ತೆಗ್ದಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಇವಾಗ ಎಲ್ಲಾ ಥೈರಾಯ್ಡ್ ತೆಗ್ದಿದ್ದೀವಿ ಅಂತಂದ್ರೆ ನಾರ್ಮಲ್ ನಮ್ಗೆ ಇದಕ್ಕೆ ಎಷ್ಟು ಬೇಕು ಥೈರಾಯ್ಡ್ ಹಾರ್ಮೋನ್ ಇರುವುದಿಲ್ಲ, ಆವಾಗ ನಾವು ಹೊರಗಡೆಯಿಂದ ಟ್ಯಾಬ್ಲೆಟ್ ಮೂಲಕ ಕೊಡ್ಬೇಕಾಗುತ್ತೆ.
ಹಾ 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 ಹಾ
ಇವಾಗ ಒಂದ್ ಕಡೆ ಮಷ್ಟೇ ತೆಗ್ದು ಉಳ್ದದ್ದು ಭಾಗ ಇರಿಸ್ಕೊಂಡಿದ್ವಿ ಅಂತಂದ್ರೆ ಅದು ಸಾಕಾಗುತ್ತೆ, ನಮ್ದು ಡೈಲಿ ಇದಕ್ಕೆ ಸಾಕಾಗುತ್ತೆ ಆ ತರ.
ಹಾ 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 ಓಕೆ. ಓಕೆ.
ಸೊ ಇವಾಗ ಥೈರಾಯ್ಡ್ ಬ್ಲಡ್ ಟೆಸ್ಟ್ ಅಲ್ಲಿ ಅಬ್ನಾರ್ಮಾಲಿಟಿ ಬಂದ್ರೆ, ಸ್ಕ್ಯಾನ್ ನಾರ್ಮಲ್ ಇದ್ರೆ ಆವಾಗ ಟ್ಯಾಬ್ಲೆಟ್ ಮುಖಾಂತರ ಅದನ್ನ ಸರಿಪಡಿಸ್ಬೋದು.
ಹ್ಮ್ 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 ಓಕೆ.
ಆದ್ರೆ ಎರಡೂ ಪ್ರಾಬ್ಲಮ್ ಬಂದ್ರೆ ಅದಕ್ಕೆ ಮತ್ತೆ ಚಿಕಿತ್ಸೆ ತಗೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಗಾಯ್ಟರ್ ಇದ್ದ ತಕ್ಷಣ ಆಪರೇಷನ್ ಅಂತಲ್ಲ, ಸೊ ಅದು ಬ್ಲಡ್ ರಿಪೋರ್ಟು ಮತ್ತೆ ಸ್ಕ್ಯಾನಿಂಗ್ ಎರಡನ್ನು ನೋಡಿ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ.
ಸೊ ಬಂದ ಕೂಡಲೇ ಥೈರಾಯ್ಡ್ ಬಂತು ಅಂತ ಹೇಳಿದ ಕೂಡಲೇ ಗಾಬರಿ ಆಗ್ಬೇಕಾಗಿಲ್ಲ. ಸೂಕ್ತವಾದ ಡಾಕ್ಟರ್ ಸಲಹೆಗಳನ್ನು ತೆಗೆದುಕೊಂಡು ಮತ್ತೆ ಅದಕ್ಕೆ ಆಪರೇಷನ್ ಮಾಡಿಸ್ಬೇಕಾ ಅಥವಾ ಟ್ಯಾಬ್ಲೆಟ್ ಅಲ್ಲೇ ಗುಣ ಆಗತ್ತಾ, ಇಂತಹ ಸಲಹೆಗಳನ್ನು ತೆಗೆದುಕೊಂಡು ಅದರ ಪ್ರಕಾರ ಮುಂದೆ ಹೋಗುವುದು ಸೂಕ್ತ ಅಂತ ಹೇಳ್ತೀರಿ.
Correct correct.
Father Muller's medical college ಮತ್ತು ಆಸ್ಪತ್ರೆ ಇವರು ಅರ್ಪಿಸುತ್ತಿರುವ ಆರೋಗ್ಯ ಕಿರಣ ಈ ಕಾರ್ಯಕ್ರಮದಲ್ಲಿ ಇಂದು ನಾವು ಈ ಪ್ರಾಬ್ಲಮ್ಸ್ ಅನ್ನು ನಾವು ಹೇಗೆ ಫೇಸ್ ಮಾಡ್ಬೋದು ಅಂತ ಹೇಳಿ ಡಾಕ್ಟರ್ ರೈನಾ ಡಿಸೋಜಾ ಅವರ ಹತ್ರ ಈ ಬ್ರೇಕ್ನ ಬಳಿಕ ತಿಳಿದುಕೊಳ್ಳುವ.
The Father Muller Charitable Institutions, the most modern linear accelerator, only one of its kind in this region for specific burning of cancer cells. We have all precision equipments and instruments for both invasive and non-invasive surgical procedures and diagnosis, ultrasonic color Doppler, C T scan and M R I machines. The operation theaters are equipped with contemporary equipments, high-tech intensive care units, neo and postnatal units, burns unit, cath lab and cardiothoracic units are fully equipped. Our N I C U is the largest in the city. The blood bank and cell separator and casualty are twenty-four hour services. The Father Muller Charitable Institutions.
Father Muller's Medical College ಮತ್ತು ಆಸ್ಪತ್ರೆ ಇವರು ಅರ್ಪಿಸುತ್ತಿರುವ ಆರೋಗ್ಯ ಕಿರಣ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಡಾಕ್ಟರ್ ರೈನಾ ಡಿಸೋಜಾ, ಇಂದು ನಾವು ಚರ್ಚಿಸುತ್ತಿರುವ ವಿಷಯ ಥೈರಾಯ್ಡ್. ಥೈರಾಯ್ಡ್ ಬಗ್ಗೆ ಹೇಳಿದ್ರಿ ಹಾಗೂ ಗಾಯ್ಟರ್ ಬಗ್ಗೆ ಕೂಡ ತಿಳಿಸಿದ್ರಿ ನೀವು. ಈಗ ಈ ಗಾಯ್ಟರ್ ಯಾವ ಸಂದರ್ಭದಲ್ಲಿ ಇದನ್ನು ಚಿಕಿತ್ಸೆ ಮಾಡಬೇಕು ನಾವು?
ನಾವು ಬಹಳಷ್ಟು ಜನರನ್ನ ನೋಡಿರ್ತೀವಿ, ಕುತ್ತಿಗೆ ಮುಂದೆ ಸ್ವೆಲ್ಲಿಂಗ್ ಇರುತ್ತೆ, ಗಂಟಿರುತ್ತೆ, ಆದ್ರೆ ಅವ್ರಿಗೆ ಏನು ತೊಂದರೆ ಆಗೋದಿಲ್ಲ ಅದರಲ್ಲಿ.
ಹ್ಮ್ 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 ಹ್ಮ್
ಅಂದ್ರೆ ಬ್ಲಡ್ ಟೆಸ್ಟ್ ನಾರ್ಮಲ್ ಇರುತ್ತೆ, ಸ್ಕ್ಯಾನಿಂಗು ಏನು ತೊಂದರೆ ಇರೋದಿಲ್ಲ, ಅದು ಹಾಗೆ ಇರುತ್ತೆ.
ಹ್ಮ್ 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 ಹ್ಮ್
ಬಹಳಷ್ಟು ಜನ ಅದಕ್ಕೆ ಏನು ಮಾಡೋದು ಕೂಡ ಇಲ್ಲ.
ಓಕೆ.
ಆದ್ರೆ ಯಾವಾಗ ಮಾಡಬೇಕು ಅಂತಂದ್ರೆ ಅದರ ಸೈಜ್ ಜಾಸ್ತಿ ಆದಾಗ, ಅಥವಾ ಅಲ್ಲಿ ನೋವು ಬರ್ತಾ ಇದೆ, ಉಸಿರು ತಗೊಳಕ್ಕೆ ಕಷ್ಟ ಆಗ್ತಾ ಇದೆ, ಅಥವಾ ಏನೋ ಸಿಕ್ಕಾಕೊಂಡಂಗೆ ಫೀಲಿಂಗ್ ಆಗ್ತಾ ಇದೆ, ಆ ಥರ ಇದ್ದಾಗ, ಅಥವಾ ಹೈಪೋ ಅಥವಾ ಹೈಪರ್ ಥೈರಾಯ್ಡಿಸಮ್ನ ಲಕ್ಷಣಗಳು ಕಂಡು ಬಂದಾಗ ಅದು ಚಿಕಿತ್ಸೆ ಅಥವಾ ಪರೀಕ್ಷೆಯನ್ನ ಡೆಫಿನೆಟ್ ಆಗಿ ಮಾಡಬೇಕಾಗತ್ತೆ.
ಹ್ಮ್ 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 ಅಂದ್ರೆ ಇನಿಷಿಯಲ್ ಥೈರಾಯ್ಡ್ ಟೆಸ್ಟ್ ನಾವು ಲ್ಯಾಬಲ್ಲಿ ಮಾಡಿ ನಮಗೆ ಅದ ಅದರ ನಂತರ ನಮಗೆ ಅದು ಹೈಪರ್ ಥೈರಾಯ್ಡಿಸಮ್ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿ ತಿಳಿದ ಮೇಲೆ ನಿಮ್ಮಲ್ಲಿ ಯಾವ ಚಿಕಿತ್ಸೆಗಳನ್ನು ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು ಎಂಬುದು ವೈದ್ಯಕೀಯ ಸಲಹೆದ ಮೇಲೇನೆ ನಾವು ಡಿಪೆಂಡೆಂಟ್ ಆಗಿ ಮಾಡ್ಬೇಕಂತ ನೀವು ತಿಳಿಸ್ತಾ ಇದ್ದೀರಿ.
ಹೌದು, ಆದರೆ ಈ ಹೈಪೋ ಅಥವಾ ಹೈಪರ್ ಥೈರಾಯ್ಡಿಸಮ್ ಬ್ಲಡ್ ಅಲ್ಲಿ ಅಷ್ಟೇ ಅಲ್ಲದೆ ನಮಗೆ ಸಿಂಪ್ಟಮ್ಸ್ ಕೂಡ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಈಗ ಹೈಪರ್ ಥೈರಾಯ್ಡಿಸಮ್ ಅಂದ್ರೆ ಥೈರಾಯ್ಡ್ ಗ್ರಂಥಿ ಜಾಸ್ತಿ ಕೆಲಸ ಮಾಡಬೇಕಾದ್ರೆ ಅದರದ್ದೇ ಲಕ್ಷಣಗಳು ಇರುತ್ತೆ.
ಹ್ಮ್ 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 ಹ್ಮ್
ಆ ಲಕ್ಷಣಗಳು ಏನು ಅಂದ್ರೆ ಬಹಳ ಹಸಿವಾಗೋದು, ವೆಯ್ಟ್ ಲಾಸ್ ಆಗುವಂಥದ್ದು, ಬಹಳ ಬೆವರು ಬರುವಂಥದ್ದು, ಹೀಟ್ ಇಂಟಾಲರೆನ್ಸ್, ಬಿಸಿಲು ತಡಿಲಿಕ್ಕೆ ಆಗುವುದಿಲ್ಲ, ಬಹಳ ಬರೀ ಮೋಷನ್ ಮಾಡಕ್ಕೆ ಅಂದ್ರೆ ಬಹಳ ಸರಿ ಡಯೇರಿಯಾ ತರ ಆಗುವಂಥದ್ದು, ಮತ್ತೆ ಮಹಿಳೆಯರಲ್ಲಿ ಮೆನ್ಸಸ್ ಪ್ರಾಬ್ಲಮ್ ಬರುವಂಥದ್ದು, ಈ ತರ ಹಲವಾರು ತೊಂದರೆಗಳು ಬರ್ಬೋದು.
ಓಕೆ. ಹಾ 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 ಓಕೆ ಓಕೆ ಓಕೆ
ಅದರ ಜೊತೆಗೆ ಎದೆ ಬಡಿತ ಜೋರಾಗಿ ನಮಗೆ ಗೊತ್ತಾಗುವಂಥದ್ದು, ಪಾಲ್ಪಿಟೇಷನ್ಸ್ ಅಂತ ಹೇಳ್ತೀವಿ, ಕೈ ನಡುಕ ಬರ್ಬೋದು, ಆಂಗ್ಸೈಟಿ ಆಗೋದು, ಇದೆಲ್ಲ ಹೈಪರ್ ಥೈರಾಯ್ಡಿಮ್ ಥೈರಾಯ್ಡಿಸಮ್ನ ಲಕ್ಷಣಗಳು.
ಹ್ಮ್ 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 ಓಕೆ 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 ಅಂದ್ರೆ ನಾವು ಮನೆಯಲ್ಲೇ ಇದ್ದು ನಾವೆಲ್ಲ ಈ ಲಕ್ಷಣಗಳು ನಮ್ಮಲ್ಲಿ ಕಂಡುಕೊಂಡ್ರೆ ನಾವು ಡೆಫಿನೆಟ್ ಆಗಿ ಟೆಸ್ಟ್ಗಳನ್ನು ಮಾಡಿ ಡಾಕ್ಟರನ್ನು ಕೂಡ ನಾವು ಸಂಪರ್ಕಿಸಬೇಕಾಗ್ತದೆ ಅಂತ ಹೇಳಿದ್ರೆ, ನಾರ್ಮಲ್ ಮನುಷ್ಯರಿಗೆ ಸಡನ್ ಆಗಿ ಅವರದ್ದು ವೆಯ್ಟ್ ಲಾಸ್ ಆಗ್ತಾ ಹೋಗುದು, ಮತ್ತೆ ಹೇರ್ ಫಾಲ್ ಆಗುವಂಥದ್ದು, ಅಥವಾ ನೀವು ತಿಳಿಸಿದ ಹಾಗೆ ಕೈ ಆ, ಮೈಯಲ್ಲಿ ನಡುಕ ಉಂಟಾಗುವುದು, ಅಥವಾ ಹಾರ್ಟ್ ಅಲ್ಲಿ ಕೂಡ ಪೇನ್ ಬರತ್ತಲ್ಲ, ಜಾ ಬೀಟ್ ಜಾಸ್ತಿ ಆಗುವಂಥದ್ದು.
ಹೌದು, ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ಹೌದು, ಇದೆಲ್ಲ ಹೈಪರ್ ಥೈರಾಯ್ಡಿಸಮ್ನ ಲಕ್ಷಣಗಳು.
ಓಕೆ ಓಕೆ ಲಕ್ಷಣಗಳು.
ಹೈಪೋಥೈರಾಯ್ಡಿಸಮ್ ಲಕ್ಷಣಗಳಂದ್ರೆ ಹೇರ್ ಫಾಲ್ ಆಗುವಂಥದ್ದು, ಡ್ರೈ ಸ್ಕಿನ್ನು, ವೇಟ್ ಗೇನ್ ಆಗುವಂಥದ್ದು, ಆಮೇಲೆ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಕಂಡು ಬರೋದಾಗಲಿ, ಮಹಿಳೆಯರಲ್ಲಿ ಮತ್ತೆ ಮುಟ್ಟಿನ ಸಮಸ್ಯೆ ಆಗೋದು, ಫರ್ಟಿಲಿಟಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಮು, ಇಂಥವ್ರು ಹಲವಾರು ಪ್ರಾಬ್ಲಮ್ಗಳು ಕಾಣುತ್ತೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಸೊ ಇದು ಹೈಪೋಥೈರಾಯ್ಡಿಸಮ್ ರಿಲೇಟೆಡ್ ಸಿಂಪ್ಟಮ್ಸ್ಗಳು.
ಹ್ಮ್ ಹ್ಮ್ ಹ್ಮ್
ಅಂದರೆ ಬ್ಲಡ್ ಟೆಸ್ಟ್ ಮಾಡಿದಾಗ ನಮಗೆ ಥೈರಾಯ್ಡ್ ಹಾರ್ಮೋನ್ಗಳು ಕಮ್ಮಿ ಕಂಡು ಬರುತ್ತದೆ.
ಹ್ಮ್ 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 ಓಕೆ, ಸೊ ನೀವು ಹೇಳುವ ಪ್ರಕಾರ ಡಾಕ್ಟರ್, ಹೈಪರ್ ಥೈರಾಯ್ಡಿಸಮ್ ಮತ್ತು ಹೈಪೋಥೈರಾಯ್ಡಿಸಮ್ ಇವೆರಡ ಲಕ್ಷಣಗಳು ಬೇರೆ ಬೇರೆ ಇರ್ತದೆ.
ಹೌದು, ಇವಾಗ ಟ್ರೀಟ್ಮೆಂಟ್ ಅಂತ ಹೇಳುವಾಗ ಈಗ ಹೈಪರ್ ಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ಬೇರೆ ಥರ ಆಗುತ್ತೆ, ಹೈಪೋಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ಬೇರೆ ಥರ ಆಗುತ್ತೆ.
ಹ್ಮ್ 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 ಹ್ಮ್
ಹೈಪೋ ಅಂದರೆ ಕೆಲಸ ಗ್ರಂಥಿ ಕೆಲಸ ಮಾಡ್ತಾ ಇಲ್ಲ, ಸೊ ಆ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇಲ್ಲ.
ಓಕೆ ಹ್ಮ್ ಹ್ಮ್
ಸೊ ನಾವು ಇವಾಗ ಏನು ಮಾಡ್ತೇವೆ ಅಂದರೆ ಅಲೋಪತಿಯಲ್ಲಿ ಹಾರ್ಮೋನನ್ನು ಹೊರಗಿನ ಟ್ಯಾಬ್ಲೆಟ್ ಮೂಲಕ ಕೊಡ್ತೇವೆ, ಥೈರಾಯ್ಡ್ ಸಪ್ಲಿಮೆಂಟ್ಸ್ ಅಂತ ಹೇಳ್ತೀವಿ.
ಓಕೆ ಓಕೆ
ಸೊ ಅದನ್ನು ರೆಗ್ಯುಲರ್ ಆಗಿ ತಗೊಳ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹೈಪರ್ ಥೈರಾಯ್ಡಿಸಮ್ ಅಂದರೆ ಕೆಲಸ ಜಾಸ್ತಿ ಮಾಡುವಂಥದ್ದು ಗ್ರಂಥಿ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಕೆಲಸನ ಕಮ್ಮಿ ಮಾಡೋಕ್ಕೆ ಆ್ಯಂಟಿ ಥೈರಾಯ್ಡ್ ಡ್ರಗ್ಸ್ ಅಂತ ಕೊಡ್ತೀವಿ.
ಹ್ಮ್ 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 ಇದು ಕಂಪ್ಲೀಟ್ ಕ್ಯೂರೇಬಲ್?
ಸೊ ಅದನ್ನು ತಗೊಳ್ಬೇಕಾಗತ್ತೆ.
ಈ ಮಾತ್ರೆಗಳನ್ನು ನೀವು ಕೊಟ್ಟಿರುವ ಮಾತ್ರೆಗಳನ್ನು ತಗೊಂಡ್ಮೇಲೆ is it completely curable ಅಥವಾ it's long medication process ಹೇಗೆ?
ಇವಾಗ ಯಾವ ಕಾರಣದಿಂದ ಹೈಪೋಥೈರಾಯ್ಡಿಸಮ್ ಅಥವಾ ಹೈಪರ್ ಥೈರಾಯ್ಡಿಸಮ್ ಬಂದಿದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಇವಾಗ ಯೂಶ್ವಲಿ ಕಾಮನ್ ಆಗಿ ಹೈಪೋಥೈರಾಯ್ಡಿಸಮ್ ಅಂತ ನಾವೇನು ಹೇಳ್ತೀವಿ ಅಂದ್ರೆ ಗ್ರಂಥಿ ಕೆಲಸ ಮಾಡ್ತಾ ಇಲ್ಲ, ಈಗ ಕೆಲಸ ಮಾಡೋ ಚಾನ್ಸಸ್ ಇದೆನಾ ಅಂದ್ರೆ ಅದು ಕಾಯಿಲೆಗೆ ಡಿಪೆಂಡ್ ಆಗಿ ಬರುತ್ತೆ, ಬಟ್ ಯೂಶ್ವಲಿ ಆಗುದಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಒಂದ್ಸಲ ಥೈರಾಯ್ಡ್ ಗ್ರಂಥಿ ಯಾವುದೇ ಕಾರಣಕ್ಕೆ ಕಮ್ಮಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಅದು ನಾರ್ಮಲ್ ಆಗಿ ಕೆಲಸ ಮಾಡೋದು it is usually not possible.
ಹ್ಮ್ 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 ಹ್ಮ್
ಆವಾಗ ಲೈಫ್ ಲಾಂಗ್ ಥೈರಾಯ್ಡ್ ಟ್ಯಾಬ್ಲೆಟ್ ತಗೋಬೇಕಾಗುತ್ತೆ.
ಓಕೆ
ಆದರೆ ಇದು ಆ ನಾರ್ಮಲ್ ಹಾರ್ಮೋನ್, ಅದನ್ನು ನಾವು ಹೊರಗೆ ಟ್ಯಾಬ್ಲೆಟ್ ಮೂಲಕ ಕೊಡುವಂಥದ್ದು. ಅದು ಕೊಡದಿದ್ರೆ ಬಹಳಷ್ಟು ತೊಂದರೆ ಆಗುತ್ತೆ.
ಹ್ಮ್ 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 ಹ್ಮ್
ಜನರಿಗೆ ತಪ್ಪು ಕಲ್ಪನೆ ಏನು ಅಂತಂದ್ರೆ ಅಯ್ಯೋ ಲೈಫ್ ಲಾಂಗ್ ಮಾತ್ರೆ ತಗೋಬೇಕಲ್ಲ ಅಂತ ಅನ್ಕೋತಾರೆ.
ಮೆಡಿಕೇಶನ್, ಹಾ, ಹೌದು, ಹಾ,
ಆದ್ರೆ ತಗೊಳ್ಳದೇ ಇದ್ರೆ ಅದರ ಪರಿಣಾಮಗಳು ಬಹಳಷ್ಟು ಆಗುತ್ತೆ, ಅದು ಜನರು ಯೋಚನೆ ಮಾಡುವುದಿಲ್ಲ.
ಓಕೆ. ಸೊ ನೀವು ಹೇಳುದು ಮೆಡಿಕೇಶನ್ ತಕೊಂಡು ನಾರ್ಮಲ್ ಆಗಿ ಲೈಫ್ ಲೀಡ್ ಮಾಡೋದು ಬೆಟರ್ ಇನ್ ಮುಂದೆ ಬರುವ ಇನ್ನಷ್ಟು ತೊಂದರೆಗಳನ್ನು ಅವಾಯ್ಡ್ ಮಾಡ್ಲಿಕ್ಕೋಸ್ಕರ.
ಕರೆಕ್ಟ್ ಕರೆಕ್ಟ್ ಈ ಹೈಪೋಥೈರಾಯ್ಡಿಸಮ್ ಟ್ರೀಟ್ಮೆಂಟ್ ನಾವು ಟ್ಯಾಬ್ಲೆಟ್ ಮೂಲಕ ಕೊಡ್ತೀವಿ.
ಹ್ಮ್ ಹ್ಮ್
ಇವಾಗ ಇದರದ್ದು ಡೋಸೇಜ್ ನಾವು ಎವ್ರಿ ಸಿಕ್ಸ್ ವೀಕ್ಸ್, ಆರು ವಾರಕ್ಕೆ ಒಂದ್ಸಲಿ ಟೆಸ್ಟ್ ಮಾಡಿ ಅದನ್ನ ಅಡ್ಜಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಇವಾಗ ಕೆಲವರಿಗೆ ಅವರದ್ದು ವೇಟ್ ಅನುಗುಣವಾಗಿ, ಫಿಸಿಕಲ್ ಆಕ್ಟಿವಿಟಿಗೆ ಅನುಗುಣವಾಗಿ, ಮತ್ತೆ ಕೆಲವೊಂದ್ಸಲ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಡೋಸ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಹೊಟ್ಟೆಯಲ್ಲಿ ಬೆಳೆಯೋ ಮಗುಗೆ ತನ್ನದೇ ಆದ ಥೈರಾಯ್ಡ್ ಗ್ರಂಥಿ ಇರುವುದಿಲ್ಲ, ಬೆಳವಣಿಗೆಗೆ ಟೈಮ್ ತಗೊಳ್ತದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೆ ತಾಯಿಯಿಂದನೇ ಮಗುಗೆ ಥೈರಾಯ್ಡ್ ಹಾರ್ಮೋನ್ನ ಸಪ್ಲೈ ಆಗಬೇಕು. ಸೊ ಆವಾಗ ಅಮ್ಮನಿಗೆ ಆಲ್ರೆಡಿ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ ಎಕ್ಸ್ಟ್ರಾ ಕೊಡಬೇಕಾಗತ್ತೆ.
ಓಕೆ.
ಸೊ ಅಂಥದ್ದೆಲ್ಲ ಡೋಸ್ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ, ಅದು ಒಂದು.
ಓಕೆ ಓಕೆ.
ಆಮೇಲೆ ಈ ಡೋಸೇಜ್ ಒಂದೇ ಲೆಕ್ಕ ಇರುವುದಿಲ್ಲ, ಸೊ ಬದಲಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ
ಸೊ ಅದಕ್ಕೆ ನಾವು ಯೂಶ್ವಲಿ ಸಿಕ್ಸ್ ವೀಕ್ಸ್ಗೆ ಒಂದ್ಸಲ ಟೆಸ್ಟ್ ಮಾಡಿ ಡೋಸ್ ಅಡ್ಜಸ್ಟ್ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ ಒಂದ್ಸಲ ಡೋಸ್ ಅಡ್ಜಸ್ಟ್ ಆದಮೇಲೆ maybe once in three months or once in six months follow up ಸಾಕಾಗುತ್ತೆ.
hmm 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 ಓಕೆ.
ಇದು ಹೈಪೋಥೈರಾಯ್ಡಿಸಮ್ ಮಾತ್ರ ಇದ್ರೆ.
ಹ್ಮ್
ಹೈಪರ್ ಥೈರಾಯ್ಡಿಸಮ್ಗೆ ಟ್ರೀಟ್ಮೆಂಟ್ ಬೇರೆ ಥರ ಆಗುತ್ತೆ, ಮತ್ತೆ ಕ್ಯಾನ್ಸರ್ ತೊಂದರೆ ಇದ್ರೆ ಅದಕ್ಕೆ ಫಾಲೋ ಅಪ್ ಬೇರೆ ಥರ ಆಗುತ್ತೆ.
ಹ್ಮ್ ಹ್ಮ್ ಬೇರೆ ಥರ ಆಗತ್ತಾ?
ಸೊ ಅದಕ್ಕೆ ನೀವು ನಿಮ್ಮ ಫಿಸಿಷಿಯನ್ ಹತ್ರ ಹೋಗಿ ಸಲಹೆ ತಗೊಂಡು ಅವ್ರು ಯಾವಾಗ ಹೇಳ್ತಾರೆ ಆ ಆ ಲೆಕ್ಕದಲ್ಲಿ ಮಾಡಬೇಕಾಗತ್ತೆ.
ಕೇಳಿ ಮಾಡಿ. ಈಗ ನೀವು ಪ್ರೆಗ್ನೆನ್ಸಿ ಬಗ್ಗೆ ಮಾತಾಡಿದ್ರಿ, ಅಲ್ಲಿ ನನಗೆ ಒಂದು ಸಣ್ಣ ಡೌಟ್ ಬಂತು. ಈ ಪ್ರೆಗ್ನೆನ್ಸಿಯಲ್ಲಿ ಅಂದ್ರೆ ಮಗುವಿಗೆ ಕೂಡ ಬರುವ ಚಾನ್ಸಸ್ ಇದೆ, ಯಾಕಂದ್ರೆ ಅದಕ್ಕೆ ಅಷ್ಟು ಸಪ್ಲೈ, ಅದಕ್ಕೆ ಅದರ ದೇಹಕ್ಕೆ ಬೇಕಾಗುವಷ್ಟು ಸಪ್ಲೈ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಿದ್ರಿ. Is this problem hereditary or normal?
ಇಲ್ಲ, ಇವಾಗ ನಾರ್ಮಲ್ ಆಗಿ ಏನಾಗುತ್ತಂದ್ರೆ ಪ್ರೆಗ್ನೆನ್ಸಿಯಲ್ಲಿ mother will start producing more thyroid hormone.
Hmm okay.
ಅದು ಪ್ರೆಗ್ನೆನ್ಸಿ ಇರಬೇಕಾದ್ರೆ ನಾರ್ಮಲಿ ಕೂಡ ಹೌದು, ಆವಾಗಲೂ ಜಾಸ್ತಿ ಮಾಡುತ್ತೆ, ಅದು ಸಾಕಾಗತ್ತೆ ಮಗುಗೆ, ಬೆಳೆಯುವ ಮಗುಗೆ ತಾಯಿಗೆ ಸಾಕಾಗತ್ತೆ.
ಹಾ, ಇನಿಷಿಯಲಿ ಚೇಂಜಸ್ ಆಗುತ್ತೆ. ಹ್ಮ್ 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 ಹ್ಮ್
ಈಗ ಮಗ್ ತಾಯಿಯಲ್ಲಿ ಕೊರತೆ ಇದ್ರೆ ಆವಾಗ ಮಗುಗೆ ಪೂರೈಕೆ ಆಗುದಿಲ್ಲ, ಆವಾಗ ನಾವು ಜಾಸ್ತಿ ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಮತ್ತೊಂದು ಹೇಳಿದ್ನಂದ್ರೆ ನಾನು ಈ ಥೈರಾಯ್ಡ್ ಪ್ರಾಬ್ಲಮ್ ಇಂದ ಇನ್ಫರ್ಟಿಲಿಟಿ ಪ್ರಾಬ್ಲಮ್ಸ್ ಕೂಡ ಬರುತ್ತೆ.
ಹ್ಮ್ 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 ಓಕೆ.
ಸೊ ಕೆಲವು ಕೆಲವರಿಗೆ ಗೊತ್ತಿರುವುದಿಲ್ಲ ಪ್ರೆಗ್ನೆನ್ಸಿ ಯಾಕೆ ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಅಂತ ಚಿಂತೆ ಮಾಡ್ತಿರ್ತಾರೆ.
ಹೌದು ಹೌದು ಹೌದು.
ಸೊ ಒಂದು simple blood test can solve for correct correct so simple blood test can help.
Thyroid may be also the reason for infertility ಅಂತ. hmm. Help. ಈ ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಸಪ್ಲಿಮೆಂಟ್ಸ್ ಅಂತ ನೀವು ಹೇಳಿದ್ರಿ ತಗೊಳ್ಬೇಕಾಗ್ತದೆ ಅಂತ, ಅದನ್ನು ಹೇಗೆ ತಗೊಳ್ಬೇಕು? ಅದಕ್ಕೆ ಆದ ಮಾರ್ಗದರ್ಶನಗಳೇನಾದ್ರೂ ಇದೆಯಾ?
ಹೌದು, ಇವಾಗ ಒಂದು ವೇಳೆ ಮಹಿಳೆಗೆ ಮೊದಲೇ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತಂದ್ರೆ, ಹೈಪೋಥೈರಾಯ್ಡಿಸಮ್ ಇದೆ ಅಂತಂದ್ರೆ ಅವರಿಗೆ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಜಾಸ್ತಿ ಡೋಸ್ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಪ್ರೆಗ್ನೆನ್ಸಿ ಮುಗಿದ್ಮೇಲೆ ಡೋಸ್ ಕಮ್ಮಿ ಮಾಡ್ತಾರೆ.
ಓಕೆ.
ಇದು ಒಂದು.
ಹ್ಮ್ ಹ್ಮ್
ಕೆಲವರಿಗೆ ಈಗ ಪ್ರೆಗ್ನೆನ್ಸಿಯಲ್ಲೇ ಗೊತ್ತಾಗುತ್ತೆ ನನಗೆ ಥೈರಾಯ್ಡ್ ತೊಂದರೆ ಇದೆ ಅಂತ, ಆವಾಗ ಪ್ರೆಗ್ನೆನ್ಸಿ ಪೂರ್ತಿ ಥೈರಾಯ್ಡ್ ಟ್ಯಾಬ್ಲೆಟ್ ತಗೋಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ತಗೊಳ್ಬೇಕಾ ಅಂತ ಪ್ರಶ್ನೆ ಇರುತ್ತೆ.
ಹ್ಮ್ ಹ್ಮ್
ಆವಾಗ ನಾವು ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡಿ ನೋಡ್ತೀವಿ, ಇವರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಮುಂಚೆಯಿಂದ ಇದ್ದು ಪ್ರೆಗ್ನೆನ್ಸಿಯಲ್ಲಿ ಗೊತ್ತಾಗಿದೆನಾ ಅಥವಾ ಈ ಪ್ರೆಗ್ನೆನ್ಸಿಯಲ್ಲಿ ಬಂದ ಕಾಯಿಲೆನಾ ಅಂತ, ಆ ಥರ.
ಹ್ಮ್ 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 ಓಕೆ ಓಕೆ. ಹಾಂ ಹಾಂ
ಸೊ ಅದಕ್ಕೆ ಅನುಗುಣವಾಗಿ ಅವರಿಗೆ ಪೋಸ್ಟ್ ಪಾರ್ಟಮ್ ಅಂದ್ರೆ ಡೆಲಿವರಿ ಆದ್ಮೇಲೆ ಸಲಹೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ, ಇವಾಗ ಅದರ ಹೇಳಿದ್ನಲ್ಲ, ಇವಾಗ ಮ್ಯಾಕ್ಸಿಮಮ್ ಜನರಲ್ಲಿ ತಾಯಿಯಲ್ಲಿ ಥೈರಾಯ್ಡ್ ಹಾರ್ಮೋನ್ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿನೇ ಪ್ರೊಡ್ಯೂಸ್ ಆಗುತ್ತೆ, ಅದು ಸಾಕಾಗುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಯೂಶ್ವಲಿ ಸ್ಟಾರ್ಟಿಂಗ್ ಅಂದ್ರೆ ಫಸ್ಟ್ ಟ್ರೈಮಿಸ್ಟರ್ ಅಂತ ಹೇಳ್ತೀವಿ, ಆವಾಗ ತಾಯಿದು ಬ್ಲಡ್ ಟೆಸ್ಟ್ ಮಾಡಿ ಥೈರಾಯ್ಡ್ ಸರಿ ಇದೆನಾ ಇಲ್ಲ ಅಂತ ಚೆಕ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಸರಿ ಇಲ್ಲ ಅಂತಂದ್ರೆ ಟ್ಯಾಬ್ಲೆಟ್ ಮೂಲಕ ಕೊಡ್ತಾರೆ.
ಸೊ ಪ್ರೆಗ್ನೆನ್ಸಿಯಲ್ಲಿ ಥೈರಾಯ್ಡ್ ಅಂದ್ರೆ ಹೆದರುವ ಅಗತ್ಯ ಇಲ್ಲ. ಪ್ರಾಪರ್ ಚೆಕಪ್ ಮತ್ತು ಪ್ರಾಪರ್ ಫಾಲೋ ಅಪ್ ಇಂದ ಎಲ್ಲ ಕೂಡ ಎಲ್ಲದಕ್ಕೆ ಒಂದು ಪರಿಹಾರ ಒಂದು ಇದ್ದೇ ಇದೆ ಅಂತ ನೀವು ಹೇಳ್ತೀರಿ.
ಹೌದು. ಮತ್ತು ಇದು ಥೈರಾಯ್ಡ್ ಸಪ್ಲಿಮೆಂಟ್ಸ್ ಅನ್ನೋದು it is a very safest treatment. ಅಂದ್ರೆ ಇದು ನಾರ್ಮಲ್ ಹಾರ್ಮೋನ್ ನಮ್ಮ ದೇಹದಲ್ಲಿ ಆಗುವಂಥದ್ದೇ, ಹೊರಗಡೆ ಮಾಡಿ ಕೊಡುವಂಥದ್ದಷ್ಟೇ.
ಹ್ಮ್ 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 ಹ್ಮ್
ಸೊ ನಾವು ಬಹಳ ಜನ ಕೇಳ್ತಾರೆ ಇದರಿಂದ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ.
ಹಾ ಹೌದು ಹೌದು
ಇವಾಗ ನಮ್ಮ ಹಾರ್ಮೋನ್ ಬೇಕಾಗಿರೋದನ್ನೇ ಕೊಡ್ತಾ ಇರೋದು.
ಹೌದು ಹೌದು
ಸೊ ಅದ್ರ ಇದರಲ್ಲಿ ಜಾಸ್ತಿ ಸೈಡ್ ಎಫೆಕ್ಟ್ ಅಂತ ಏನು ಇರುವುದಿಲ್ಲ.
ಹಾ ಹಾ
ಸೊ ಹೈಪೋಥೈರಾಯ್ಡಿಸಮ್ ಟ್ರೀಟ್ ಮಾಡುತ್ತೆ, ನಿಮಗೆ ತೊಂದರೆ ಇದ್ದದನ್ನ ಕಮ್ಮಿ ಮಾಡುತ್ತೆ.
ಹ್ಮ್ ಕಮ್ಮಿ ಮಾಡಿ.
ಸೊ ಇದರಿಂದಾಗಿ ನಿಮಗೆ ಆ ಥರ ಸೈಡ್ ಎಫೆಕ್ಟ್ಸ್ ಅಂತ ಬರುವುದಿಲ್ಲ.
ಹ್ಮ್ ಹ್ಮ್ ಬಟ್ ಲಾಂಗ್ ಟೈಮ್ ಮೆಡಿಕೇಶನ್ ಅಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಬರುವ ಚಾನ್ಸಸ್ ಇದೆಯಾ?
ಆ, ಮತ್ತೆ ಕೆಲವು ಅದೇ ಇವಾಗ ಥೈರಾಯ್ಡ್ ಹಾರ್ಮೋನ್ ನಾವು ಲಾಂಗ್ ಸ್ಟ್ಯಾಂಡಿಂಗ್ ತಗೊಂಡಾಗ ಏನಾಗುತ್ತೆ, ನಮಗೆ ಇಷ್ಟೇ ಲೆವೆಲ್ ಬೇಕು.
ಹ್ಮ್ ಹ್ಮ್
ಕೆಲವೊಂದ್ಸಲ ಡೋಸ್ ನಮ್ಗೆ ಜಾಸ್ತಿ ಆಯ್ತು ಅಂತಂದ್ರೆ ಹೈಪರ್ ಥೈರಾಯ್ಡಿಸಮಿಗೆ ಹೋಗುತ್ತೆ, ಆ symptoms ಬರ್ಬೋದು ಆ ಥರ.
ಹಾ ಹಾ okay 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 so proper in between checkup ಮಾಡೋದು ಅಗತ್ಯ ಅಂತ ಹೇಳ್ತೀರಿ ನೀವು.
ಕರೆಕ್ಟ್ ಕರೆಕ್ಟ್.
ಹೇಗೆ ಅದು ಒನ್ಸ್ ಇನ್ ಇಯರ್ ಮಾಡುವಂಥದ್ದಾ ಅಥವಾ ಸಿಕ್ಸ್ ಮಂತ್ಸಿಗೆ ಒಂದ್ಸಲ ಮಾಡುವಂಥದ್ದಾ?
ಅದೇ ಡೋಸ್ ಅಡ್ಜಸ್ಟ್ ಆಗುವವರೆಗೆ ಒನ್ಸ್ ಇನ್ ಸಿಕ್ಸ್ ವೀಕ್ಸ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒನ್ಸ್ ಇನ್ ತ್ರೀ ಮಂತ್ಸ್ ಇಲ್ಲ ಅದು ಸರಿ ಆಯಿತು ಅಂತಂದ್ರೆ ಒನ್ಸ್ ಇನ್ ಸಿಕ್ಸ್ ಮಂತ್ಸ್ ಮಾಡಿದ್ರು ಅಡ್ಡಿ ಇಲ್ಲ.
ಹ್ಮ್ ಹ್ಮ್
ಆದರೆ ಯಾವಾಗ ಸಿಂಪ್ಟಮ್ಸ್ ಬರುತ್ತೆ, ಅಬ್ನಾರ್ಮಲ್ ಸಿಂಪ್ಟಮ್ಸ್ ಬರುತ್ತೆ, ಆವಾಗ ಕೂಡಲೇ ಟೆಸ್ಟ್ ಮಾಡಬೇಕು.
ಹ್ಮ್ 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 ಅಬ್ನಾರ್ಮಲ್ ಸಿಂಪ್ಟಮ್ಸ್ ಅಂತ ಹೇಳಿದ್ರೆ ನೀವು ಆಗ್ಲೇ ತಿಳಿಸಿರುವ ಹಾಗೆ ದೇಹದಲ್ಲಿ ಆಗುವ ಏರುಪಾರುಗಳು.
Correct correct correct
Okay okay doctor Raina, ಆ, ದೈನಂದಿನ ನಮ್ಮ ಬದುಕಿನಲ್ಲಿ ಅಥವಾ ನಮ್ಮ ಜೀವನದಲ್ಲಿ ನಾವೇನು ಆಹಾರ ತಿಂತೇವೆ ಅದರಲ್ಲಿ ಏನಾದರೂ ರಿಸ್ಟ್ರಿಕ್ಷನ್ಸ್ ಬೇಕಾ, ಅಥವಾ ಥೈರಾಯ್ಡ್ ಇರುವವರಿಗೆ ಈ ಪರ್ಟಿಕ್ಯುಲರ್ ಆಹಾರ ತಿಂದ್ರೆ ಒಳ್ಳೇದಾ, ಹಾಗೇನಾದ್ರೂ ಇದೆಯಾ?
ಓಕೆ. ಇವಾಗ ಪರ್ಟಿಕ್ಯುಲರ್ ಫುಡ್ ಥೈರಾಯ್ಡ್ ಬೆನಿಫಿಟಿಗಂತ ಆ ಥರದ್ದು ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಕಲ್ಪನೆ ಇದೆ, ಈ ಕ್ರೂಸಿಫೆರಸ್ ಅಥವಾ ಬ್ರಾಸಿಕಾ ವೆಜಿಟೇಬಲ್ಸ್ ಅಂದ್ರೆ ಈ cabbage, cauliflower, kale, broccoli, Brussels sprout, bok choy ಅಂತ ಎಲ್ಲ ಬರುತ್ತೆ.
ಹ್ಮ್ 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 ಹಾ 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 ಹೌದು ಹೌದು.
ಅದೊಂದು ಫ್ಯಾಮಿಲಿಗೆ ಸೇರುತ್ತೆ. ಅದು ತಿಂದ್ರೆ ಥೈರಾಯ್ಡ್ ತೊಂದರೆ ಬರುತ್ತೆ ಅಂತ, ಅದು ತಪ್ಪು ಕಲ್ಪನೆ.
ಓಹೋ, ಹೌದಾ? ನಾನು ಕೂಡ ಆ ಕಲ್ಪನೆಯಲ್ಲಿದ್ದೆ.
ಹೌದು ಹೌದು, ಇಲ್ಲ, ಅದರಲ್ಲಿ ಐಸೋಥಯೋಸೈನೈಟ್ ಅಂತ ಒಂದು ಕೆಮಿಕಲ್ ಆಗುತ್ತೆ ಆ ಪದಾರ್ಥಗಳಲ್ಲಿ.
ಹ್ಮ್ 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 ಹ್ಮ್
ಸೊ ಅದು ನಾವು ಕುಕ್ ಮಾಡಿದಾಗ ಅದರದ್ದು ಅಮೌಂಟ್ ಬಹಳಷ್ಟು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಥೈರಾಯ್ಡ್ ಫಂಕ್ಷನ್ ಸ್ವಲ್ಪ ಕಮ್ಮಿ ಆಗೋದುಂಟು. ಆದ್ರೆ ಅದಕ್ಕೆ ನಾವು ಅಷ್ಟು ಬಹಳಷ್ಟು ಮಟ್ಟದಲ್ಲಿ ತಗೋಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು ಅಂತ ತಿನ್ನೋದಿಲ್ಲ.
ಸೊ ಯಾರು ಕೂಡ ಅಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಾಗ್ಲಿ ಅಥವಾ ಡೈಲಿ ಬೇಸಿಸ್ ಅಲ್ಲಾಗ್ಲಿ ಯಾರು ತಿನ್ನೋದಿಲ್ಲ.
ಹೌದು ಹೌದು ಹೌದು.
ಸೊ ಅಂಥದಾಗಿ ಈಗಳ ಇದು ಈ ವೆಜಿಟೇಬಲ್ಸ್ಗಳನ್ನು ಅದು ರಿಸ್ಟ್ರಿಕ್ಟ್ ಮಾಡಬೇಕು ಅಂತ ಏನು ನೆಸೆಸಿಟಿ ಇಲ್ಲ.
ಹ್ಮ್ ಹ್ಮ್
ತಗೋಬಹುದು, ಅಪರೂಪಕ್ಕೆ ತಗೋಬಹುದು, ತಗೊಳ್ಳೇಬಾರದು ಅಂತಿಲ್ಲ.
ಹ್ಮ್ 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 ಓಕೆ ಓಕೆ
ಕುಕ್ ಮಾಡಿ ತಗೋಬಹುದು, ಅದರಿಂದಾಗಿ ಏನು ತೊಂದರೆ ಆಗೋದಿಲ್ಲ. ಒಂದು. ಎರಡನೇದು ಅಂದ್ರೆ ಅಯೋಡಿನ್.
ಹಾ
ಅಯೋಡಿನ್ ಅನ್ನೋದು ಬಹಳ important.
Hmm
Iodine is the most common cause for goitre.
Okay
Okay, iodine ಕಮ್ಮಿ ಇದ್ರೆ ಗಾಯ್ಟರ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಹಿಮಾಲಯನ್ ಬೆಲ್ಟ್ ಅಲ್ಲಿ ಕೂಡ ಈ ಗಾಯ್ಟರ್ ಸಮಸ್ಯೆ ಬಹಳ ಅಧಿಕವಾಗಿ ಕಂಡು ಬರುವಂಥದ್ದು.
ಹ್ಮ್ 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 ಹ್ಮ್
ಸೊ ಇವಾಗ all over the world iodinization ಅಂತ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು ಹೌದು
ಸೊ ನಮ್ಮ ದೇಶದಲ್ಲಿ ಉಪ್ಪಿಗೆ ಅಯೋಡಿನ್ ಹಾಕಿ ಅದನ್ನ ಇವಾಗ ಸಪ್ಲೈ ಮಾಡ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಉಪ್ಪು ಡೈಲಿ ಅಲ್ಲಿ ಯೂಸ್ ಮಾಡ್ತೀವಿ ನಾವು.
ಹೌದು ಹೌದು
ಸೊ ಹಾಗಾಗಿ ಇವಾಗ ಅಯೋಡಿನ್ ಕೊರತೆಯಿಂದ
ಸೊ ಉಪ್ ಉಪ್ಪಿನಲ್ಲಿ ಅಯೋಡಿನ್ ಇರುವುದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಇಲ್ಲ ಇಲ್ಲ ಉಪ್ಪಿನಲ್ಲಿ ಅಯೋಡಿನ್ ಇರೋದಿಲ್ಲ, ಅದನ್ನು fortify ಮಾಡಿರ್ತಾರೆ, ಅಯೋಡೈಸ್ಡ್ salt ಅಂತ ಹೇಳ್ತಾರೆ.
Okay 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 ಹಾ
ಹೌದು, ಸೊ ಅದನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಈ ಅಯೋಡಿನ್ ಕೊರತೆಯನ್ನು ನೀಗಿಸಬಹುದು.
ಹ್ಮ್ ಓಕೆ ಇದು ಗ್ಲೂಟನ್ ಬಗ್ಗೆ ಕೂಡ ಹೇಳ್ತಾರೆ, thyroid is somewhere related, gluten food ತಿನ್ನಬಾರ್ದು ಅಂತದೆಲ್ಲ, ಅದು ಕೂಡ.
ಎಸ್, ಹಾ ಹೌದು. ಇವಾಗ ಗ್ಲೂಟೆನ್ ಅನ್ನೋದು ಕೆಲವರಿಗೆ ಗ್ಲೂಟೆನ್ ಅಲರ್ಜಿ ಇರುತ್ತೆ.
ಹೌದು
ಸೊ ಅದರಿಂದಾಗಿ ಹೊಟ್ಟೆ ಸಮಸ್ಯೆಗಳೆಲ್ಲ ಕಂಡು ಬರುತ್ತೆ.
ಹ್ಮ್ ಹ್ಮ್
ಇವಾಗ ಥೈರಾಯ್ಡ್ ಅಲ್ಲಿ ಆಟೋ ಇಮ್ಯೂನ್ ಥೈರಾಯ್ಡ್ ಡಿಸೀಸ್ ಅಂತ ಒಂದು ಸಪರೇಟ್ ಒಂದು ಎಂಟಿಟಿ ಇದೆ.
ಹ್ಮ್ ಓಕೆ
ಸೊ ಆಟೋ ಇಮ್ಯುನಿಟಿ ಅಂದ್ರೆ ಬರೇ ಥೈರಾಯ್ಡಿಗೆ ಅಷ್ಟೇ ಅಲ್ಲ, auto immune G I problems ಇರಬಹುದು.
ಹ್ಮ್ ಹ್ಮ್
ಸೊ ಆ ತರ ಕನೆಕ್ಷನ್ ಇದ್ರೆ ಅಷ್ಟೇ ಅವರಿಗೆ ತೊಂದರೆ ಆಗುತ್ತೆ, ಇಲ್ಲಾಂದ್ರೆ ಆ ತರ ಏನು ತೊಂದರೆ ಆಗೋದಿಲ್ಲ.
ಹ್ಮ್ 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 ಓಕೆ
ಗ್ಲೂಟನ್ ಅನ್ನೋದು ನಮ್ದು ವೀಟ್ ವೀಟ್ ಪ್ರಾಡಕ್ಟ್ಸ್ ಅಲ್ಲಿ ಬಹಳಷ್ಟು ಇರುತ್ತೆ.
ಹೌದು ಹೌದು
ಸೊ ಅದರಿಂದ ತಿನ್ನೋದ್ರಿಂದ ಥೈರಾಯ್ಡ್ ಪರ್ಸೆ ಏನ್ ತೊಂದರೆ ಆಗೋದಿಲ್ಲ.
So thyroid and gluten are not connected ಹೇಳೋದು?
Not directly connected. Only auto immune thyroid problems along with celiac disease ಇದ್ರೆ ಅಷ್ಟೇ ಪ್ರಾಬ್ಲಮ್ ಬರ್ಬೋದು, ಇಲ್ಲಾಂದ್ರೆ usually ಬರುವುದಿಲ್ಲ.
Okay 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 Along with this thyroid tablets, vitamin supply ಏನಾದರೂ ಎಡಿಷನಲ್ ಆಗಿ ತಗೊಳ್ಬೇಕಾ?
ಆಕ್ಚುಲಿ ವೈಟಮಿನ್ಸ್ ಮತ್ತೆ ಟ್ರೇಸ್ ಎಲಿಮೆಂಟ್ಸ್ ಎಲ್ಲ ನಮ್ದು ದೇಹಕ್ಕೆ ಇಂಪಾರ್ಟೆಂಟ್ ಭಾಗ ಆಗಿರುತ್ತೆ.
ಹ್ಮ್ ಹ್ಮ್
ಆದರೆ ಸಪ್ರೇಟ್ ಆಗಿ ತಗೊಳ್ಳೋದ್ರಿಂದ ಥೈರಾಯ್ಡ್ ಪ್ರಶ್ನೆ ಸರಿಯಾಗುತ್ತೆ ಅಂತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇನ್ ಬ್ಯಾಲೆನ್ಸ್ ಡಯಟ್, ನಾವು ಊಟ ಮಾಡುವಾಗ ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂದ್ರೆ ಎಲ್ಲದರದ್ದು ಪ್ರಮಾಣ ಇರಬೇಕು. Carbohydrates, proteins, fats, minerals, trace elements, vitamins ಎಲ್ಲ ಕೂಡಿಕೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಊಟದಲ್ಲಿ ಅದನ್ನು ತಗೊಂಡ್ರೆ ಅದೇ ಸಾಕಾಗುತ್ತೆ, ಹೊರಗಡೆಯಿಂದ ಸಪ್ಲಿಮೆಂಟ್ಸ್ ತಗೊಳ್ಳೋ ಅವಶ್ಯಕತೆ ಇರುವುದಿಲ್ಲ.
ಹ್ಮ್ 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 ಹ್ಮ್
ಯಾರಿಗೆ ಈ ಥರ ತಗೊಳ್ಳಿಕ್ಕೆ ಆಗುದಿಲ್ಲವೋ ಅವರು ತಗೋಬಹುದು, ಆದ್ರೆ ತಗೊಳ್ಳೋದ್ರಿಂದ ಥೈರಾಯ್ಡ್ ಪ್ರಾಬ್ಲಮ್ ಬರೋದಾಗ್ಲಿ ಅದರ ಹೋಗೋದಾಗ್ಲಿ ಆಗುದಿಲ್ಲ.
ಹ್ಮ್ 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 ಇದು ಒಂದು ಸಪೋರ್ಟಿವ್ ಆಗಿ ತಗೊಳ್ಬಹುದು ಅಷ್ಟೇ.
ತಗೋಬಹುದು. Yes,
Okay okay Father Muller's Medical College ಮತ್ತು ಆಸ್ಪತ್ರೆ ಇವರು ಅರ್ಪಿಸುತ್ತಿರುವ ಆರೋಗ್ಯ ಕಿರಣ ಈ ಕಾರ್ಯಕ್ರಮದಲ್ಲಿ ನೀವಿಂದು ಡಾಕ್ಟರ್ ರೈನಾ ಡಿಸೋಜ ಇವರನ್ನು ಭೇಟಿಯಾದ್ರಿ. ಇವರು ನಮಗೆ ಥೈರಾಯಿಡ್ ಗ್ಲ್ಯಾಂಡ್ ಬಗ್ಗೆ, ಅದಕ್ಕೆ ಸೂಕ್ತವಾದ ಪರಿಹಾರಗಳನ್ನು ಹೇಗೆ ಕಂಡುಕೊಳ್ಳುವುದು ಮತ್ತು ಅದನ್ನ ಟೆಸ್ಟ್ ಯಾವ ಯಾವ ರೀತಿಯಲ್ಲಿ ನಾವು ಯಾವ ಸ್ಟೇಜಿನಲ್ಲಿ ಕ- ಸೂಕ್ತವಾದ ಟೆಸ್ಟ್ಗಳನ್ನು ಮಾಡಿಕೊಳ್ಬೇಕು, ಇದರೆಲ್ಲ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವರಿಗೆ ಧನ್ಯವಾದಗಳು.
thank you.
ಇನ್ನಷ್ಟು ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡುತ್ತಾ ಇರಿ ವಿ ಫೋರ್ ನ್ಯೂಸ್.